ಇರಬೇಕು, ಅದೊಂಥರ ಮಸಾಲ ಇದ್ದಂಗೆ. ಬಟ್ ಎಸೆನ್ಸ್ ನಾವು ಏನು ಕೊಡ್ತೀವಿ ಸರ್ಕಾರದಿಂದ, ಮಾಧ್ಯಮದವರು ನೀವು ಕಳಿಸ್ಲಿಲ್ಲ ಅಂತ ಹೇಳಿದರೆ ಆ ಮಕ್ಕಳಿಗೆ, ಅವ್ರ ತಂದೆ ತಾಯಿಯವ್ರಿಗೆ, ಟೀಚರ್ಗೆ ಹೆಂಗೆ ಮಾಹಿತಿ ಹೋಗುತ್ತೆ ಹೇಳಿ. ಈಗ ಜಾತಿ ಗಣತಿ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಮೊನ್ನೆನೂ ಕೂಡ ಅದನ್ನು ಭಾಳ ಒಂದು ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ಭಾಳ ಇದ್ರೊಳಗೆ ಮತ್ತೆ ಅವಕಾಶಗಳನ್ನು ಕೊಡಬೇಕು ಅಂತ ಹೇಳಿ. ಮತ್ತು ಇನ್ನೇನಾದರೂ ಸಲಹೆ ಸಹಕಾರ ಇದ್ದರೆ, ಏನಾದ್ರು ಸಲಹೆಗಳಿದ್ದರೆ, ಮಾನ್ಯ ಮುಖ್ಯಮಂತ್ರಿಗಳಿದ್ದರೆ ನೀವು ವೈಯಕ್ತಿಕವಾಗಿ ಮತ್ತು ನನಗೂ ಕೂಡ ಮನವಿಯನ್ನು ಮಾಡ್ಬೋದು. ಈಗ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಟು ಮಾಡಿದರು ಒಂದು ಬಾಡಿನ, ನಿನ್ನೆ I think ಬಂದಿರಬೇಕಲ್ಲ ಅದು ಎಲ್ಲ ಮೆಂಬರ್ಸ್ನೆಲ್ಲ, ಯಾಕೆಂದರೆ ಬೇಗ ಬೇಗ ಆಗಬೇಕು ಅಂತ ಹೇಳಿ. ಒಂದು ಕೇಂದ್ರದವ್ರು ಮಾಡ್ತಾರೆ, ಅದು ಒಂದು ಭಾಗ ಇರಲಿ ಕೇಂದ್ರದವ್ರದ್ದು, ಇಲ್ಲಲ್ಲ, ಕೇಂದ್ರದವ್ರದ್ದು ಬೇರೆ ವಿಚಾರ. ಆದರೆ ರಾಜ್ಯ ಮಟ್ಟದಲ್ಲಿ ಕೆಲವಿರ್ತಕ್ಕಂಥ ಗೊಂದಲ ಸಾರ್ವಜನಿಕರಲ್ಲಿ ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಕ್ಕಂಥದ್ದು, ಮಾಧ್ಯಮದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು, ರಾಜಕೀಯ ಪಕ್ಷಗಳು ಚರ್ಚೆ ಮಾಡ್ತಕ್ಕಂಥದ್ದು, ಮತ್ತು ರಾಜಕೀಯ ಕೆಲವು ಮುಖಂಡರು ಆ ಸಮಾಜದಲ್ಲಿ ಸೇರಿದವರು ಕೂಡ ಕೆಲವು ವಿಚಾರಗಳನ್ನು ಅವರು ಚರ್ಚೆ ಮಾಡಿದಾಗ ಅದು ಯಾವುದೇ ಥರದ ನ್ಯೂನತೆ ಇರಬಾರ್ದು, ಅದನ್ನ ಮತ್ತೆ ಚರ್ಚೆ ಆಗಬೇಕು ಅಂತ ನಿಟ್ಟಿನ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಲ್ಲರೂ ಕೂಡ ನಾವೆಲ್ಲ ಏನೇನು ಗೊಂದಲ ಇರಬಹುದು, ಏನೇನು ಕಂಡು ಬಂದರೆ ಅದಕ್ಕೆಲ್ಲದಕ್ಕೂ ಕೂಡ ನೀವು ಪರಿಹಾರ ಹಾಕಬೇಕು, ಅದನ್ನು ಚರ್ಚೆ ಆಗಬೇಕು ಅಂತ. ಏನಾಗ್ತದೆ, ಹತ್ತು ವರ್ಷದ ಹಿಂದೆ ಇದು ಮಾಡಿರ್ತಕ್ಕಂಥ ಸರ್ವೆ ಈಗ ನಮ್ಮನೆಗೆ ಬಂದಿರ್ತಾರೆ. ಉದಾಹರಣೆಗಳನ್ನು ನಾನು ಕಂಡಿರೋದು, ಯಾಕೆಂದರೆ ನಮಗೂ ಕೂಡ ಒಂದೊಂದು ಬುಕ್ ಕೊಟ್ಟಿದ್ದಾರೆ. ಆಮೇಲೆ ಸಾರ್ವಜನಿಕರಲ್ಲಿ ಅದು ಅವೈಲಬಿಲಿಟಿ ಇರಬೇಕು. ಈ ಸಾರ್ವಜನಿಕರ ಒಂದು ಸರ್ವೆ ಮಾಡಿ ಸಾರ್ವಜನಿಕರಿಗೆ ಆ್ಯಕ್ಸಸ್ ಇಲ್ಲ ಅಂದ್ಬಿಟ್ರೆ ಅದು ತಪ್ಪಾಗ್ತದೆ. ಅದು ಈಸಿ ಆ್ಯಕ್ಸಸ್ ಆಗಬೇಕಲ್ಲ, ಪಟ್ಟಂತ ಆಗ್ಬಿಡ್ಬೇಕು. ಅದನ್ನೇನು ಜಾಸ್ತಿ ಲೇಟು ಆಗಬಾರ್ದು. ಅದನ್ನೇ ಡಿಜಿಟಲೈಸ್ ಮಾಡಿ ಮಾಡ್ತಾರೋ ಏನು ಮಾಡ್ತಾರೋ ನನಗೆ ಅದೆಲ್ಲ ಟೆಕ್ನಿಕಲಿ ನನಗೆ ಗೊತ್ತಿಲ್ಲ. ಏನಾಗಿದೆ, ಹತ್ತು ವರ್ಷದಿಂದ ಮೋಸ್ಟ್ಲಿ ನಮ್ಮವ್ರಿಗೆ ಬಂದಿರ್ತಾರೆ. ನಂದು ಅಡ್ರೆಸ್ಸು ಒಬ್ಬ ಶಾಸಕನಾಗಿ ಕುಪ್ಟೂರು ಕೊಟ್ಟಿರ್ತೀನಿ. ಅಲ್ಲಿ ನಾನು ಇಲ್ದಾಗ ಏನಾದ್ರು ಬಂದರೆ ಯಾರು ಹೋಗಿ ಹೌದು ಮಧುವ್ರು ಇದ್ದಾರೆ, ಅವ್ರ ಮಗ ಇದ್ದಾರೆ, ಅವ್ರ ತಾಯಿಯವ್ರು ಇರ್ತಾರೆ, ಮತ್ತು ಮನೆಯವ್ರು ಇರ್ತಾರೆ, ಅವ್ರ ಜ ನೆಂಟರು ಬೀಗರು ಯಾರ್ಯಾರು ಈ ಮನೇಲಿ ಇರ್ತಾರೆ ಕೊಟ್ಟಿರ್ತಾರೆ. ಬೆಂಗಳೂರಿಗೆ ಬಂದಾಗ ಬೇರೆ ರೀತಿ ಇರ್ಬೋದು. ಇಲ್ಲಾಂದರೆ ನಮ್ಮನೆಗೆ ಬಂದು ಇಲ್ಲ ಅವ್ರು ಬೆಂಗಳೂರಲ್ಲಿದ್ದಾರೆ, ಇಲ್ಲಿದ್ದು ಬೇಡ ಅಲ್ಲಿದ್ದು ಬರ್ಕೊಳ್ಳಿ ಅಂತ ಏನು ಹೇಳ್ದೇ ಇರ್ಬೋದು. ಯಾರ್ದು ಲೆಕ್ಕಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ. ಕೆಲವು ಸತಿ ಅದೇ ಎಷ್ಟೋ ಜನರದ್ದು ನಂದೇ ಇಲ್ಲ, ನಂದೇ ಸರ್ವೆ ಮಾಡಿಲ್ಲ. ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಯಾವುದೇ ಒಂದು ಮುಖಂಡದ್ದು. ಇನ್ನೊಂದು ಏನಾಗ್ತದೆ, ನಾವು ಅವಾಗ ಕೊಟ್ಟು ನಾವೇ ಸೈನ್ ಮಾಡಿರ್ತೀವಿ, ನಮ್ಗೆ ಗೊತ್ತೇ ಇರೋಲ್ಲ. ಯಾಕೆಂದ್ರೆ ದಿನ ಎಷ್ಟೊಂದು ಸೈನ್ ಮಾಡಿರ್ತೀವಿ, ಗೊತ್ತಾಗಲ್ಲ ನಮಗೆ. ಇದು ಉದಾಹರಣೆಗಳು ಭಾಳ ಬಂದಾಗ ನಾನು ಕೂಡ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಒಂದು ಕ್ಲೋಸ್ ಎನ್ ಎನ್ವಲಪಲ್ಲಿ ಏನು ಹೇಳಿದರು, ಕೆಲವು ವಿಚಾರಗಳನ್ನು ನಾವು ಕೂಡ ಚರ್ಚೆ ಮಾಡಿದ್ದೀವಿ. ಭಾಳ ಆದಷ್ಟು ಬೇಗ ಸಾರ್ವಜನಿಕರು ಕೂಡ ನಿಮ್ಮ ಅನಿಸಿಕೆಗಳನ್ನು ಅವ್ರು ಬಂದಾಗ ಕರೆಕ್ಟಾಗಿ ಹೇಳಿ. ಯಾಕೆಂದರೆ ಇದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇರ್ತಕ್ಕಂಥ ಸರ್ವೆ ಇದು. This is better central government. Central government ಒಂದು ಹತ್ತು ಹನ್ನೊಂದು ಏನೋ ಕ್ವಶನ್ ಹಾಕ್ಕೊಂಡು ಸುಮ್ಮನೆ ಹೋಗ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರೋದು ಏನು ಅಂತ ಹೇಳಿದರೆ, ರಾಹುಲ್ ಗಾಂಧಿಯವರು ಕ್ಯಾಸ್ಟ್ ಸೆನ್ಸಸ್ ಮಾಡಬೇಕು ಮಾಡಬೇಕು ಅಂತ ಕೂತ್ಕೊಂಡಾಗ ಜನರ ಭಾವನೆ ಅದ್ರ ಪರವಾಗಿ ಹೋದಾಗ ಕರೆಕ್ಟ್ ಇದು. ಸರ್ಕಾರದಲ್ಲಿ ಹಣಗಳನ್ನು ಹಣ ವ್ಯವಸ್ಥೆ ಕೊಡಬೇಕಾದ್ರೆ ಅದು ಕರೆಕ್ಟಾಗಿ ನೋಡಿಕೊಂಡು ಲೆಕ್ಕ ಮಾಡ್ಕೊಂಡು ಕೊಡೋದು ಕರೆಕ್ಟು ಅಂದ ತಕ್ಷಣ ಅದು ಬಿ ಜೆ ಪಿಯವ್ರಿಗೆ ಹಿನ್ನಡೆ ಆಯ್ತು ಅದು. ಅದಕ್ಕೋಸ್ಕರ ಒಂದೇ ಸತಿಗೆ ಟಕ್ ಅಂತ ಹೇಳಿ ಬೇಕಾಬಿಟ್ಟಿ ಅನ್ನೋ ಚರ್ಚೆ ಮಾಡಬೇಕಾಯ್ತು. ಕರ್ನಾಟಕ ಮಾಡಲ್ ಇದೆ, ತೆಲಂಗಾಣ ಮಾಡಲ್ ಇದೆ. ತೆಲಂಗಾಣ ಇನ್ನೊಂದು ಐದಾರು ಕ ಕ್ವಶನ್ಸ್ನ ಎಕ್ಸ್ಟ್ರಾ ಹಾಕಿದ್ದಾರೆ. ಆ ಥರ ಮಾಡಬೇಕು ಅಂತ ಹೇಳಿದಾಗ ಪೊಲಿಟಿಕಲ್ ಬೆನಿಫಿಟ್ಟಿಗೋಸ್ಕರ ಮಾಡೋದು ಬಿ ಜೆ ಪಿಯವರು ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಿದರೆ ಅದು ತಪ್ಪಾಗ್ತದೆ. They should do it practically. ಸಾರ್ವಜನಿಕರಿಗೆ, ಕಡೆಯಲ್ಲಿರ್ತಕ್ಕಂಥ ವ್ಯಕ್ತಿಗೂ ಕೂಡ ಸರ್ಕಾರದ ಸಹಕಾರ ಬರ್ತಕ್ಕಂಥ ವ್ಯವಸ್ಥೆಗೆ ಏನು ಸರ್ವೆ ಆಗಬೇಕು ಅದು ಬಹಳ ಮುಖ್ಯ ಆಗ್ತದೆ. ರಾಜಕೀಯ ಬೆನಿಫಿಟ್ಟಿಗೆ ಅಂತ ಅಲ್ಲ. ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಯಾರ್ಯಾರಿಗೆ ಏನಾರು ಹಕ್ಕು ಬರಬೇಕು ಅಂತ ಇದೆ, ಅದು ಕಂಪಲ್ಸರಿ ಬರಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಅದು ಆಗಬೇಕು, ಆವಾಗಲೇ ಸರ್ಕಾರಗಳಿಗೂ ಕೂಡ ಗೌರವ ಬರ್ತದೆ ಅಂಥೇಳಿ. ಅದರಲ್ಲಿ ಇವತ್ತು ಕೂಡ ನಾವು ಬಂದಿರತಕ್ಕಂಥದ್ದು ಅದೇ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಓದು, ಸಂವಿಧಾನ ಓದು ಅಂತ ಹೇಳಿ ಏನು ಹಾಕಿದ್ದಾರೆ, ಇದು ನಾವು ಸೆಪ್ಟೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ಮೂರು Teachers Day in front of Chief Minister first time ನಮ್ಮ ಶಾಲೆಯಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಆರ್ಡರ್ ಮಾಡಿದ್ವಿ. ನೀವು ಎಲ್ಲ ಶಾಲೆಯಲ್ಲೂ ಕೂಡ ಅವತ್ತೇ ಘೋಷಣೆ ಮಾಡಿದ್ವಿ, ಸರಿ, ಎಲ್ಲ ಶಾಲೆಯಲ್ಲೂ ಕೂಡ ಕಂಪಲ್ಸರಿ ಸಂವಿಧಾನ ಪೀಠಿಕೆ ಓದಬೇಕು. ಇವತ್ತಿನ ರಾಜಕಾರಣದಲ್ಲಿ ಏನಾಗಿದೆ, ಸ್ವಲ್ಪ ವ್ಯತ್ಯಾಸಗಳು ಯಾವ ರೀತಿ ಏನು ಅದು ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಅನಿವಾರ್ಯವಾಗಿ ಇಂಥ ವಿಚಾರಗಳನ್ನು ವಿಶೇಷವಾಗಿ ಏನು ರಾಜಕಾರಣನ ಜಾತಿಯನ್ನು ತೆಗೆದು ಭಾರತೀಯರು ಅಂತ ಹೇಳಿ ಬರಬೇಕಂದ್ರೆ ಅದು ಸಂವಾದ ಸಂವಿಧಾನದಿಂದ ಮಾತ್ರ ಅದು ಸಾಧ್ಯ. ಇಂಥ ಕಾರ್ಯಕ್ರಮಗಳು ಇವತ್ತು ಏನು ಬಂದಿದ್ದಾರೆ ಅದು ಬಹಳ ಮುಖ್ಯ. ಆಮೇಲೆ ನನ್ನ ಪುಸ್ತಕನೂ ಕೂಡ ನೀವು ನೋಡಿ, ಟೆಕ್ಸ್ಟ್ ಬುಕ್ಕಲ್ಲಿ ಸರ್ಕಾರಿ ಶಾಲೆಯ ಎಲ್ಲ ಪುಸ್ತಕದಲ್ಲೂ ಕೂಡ ಸಂವಿಧಾನ ಪೀಠ, ಮ್ಯಾಥ್ಸ್ ಇದ್ದರೂ ಸಂವಿಧಾನ ಪೀಠಿಕೆ ಇರ್ತದೆ. For the first time in the country ಯಾರು ಸರ್ಕಾರಿ ಶಾಲೆಯಲ್ಲಿ ಓದ್ತಾರೆ, ಸರ್ಕಾರಿ ಶಾಲೆಯನ್ನು S S L C board ಬೇರೆಯವ್ರು ಪರ್ಚೇಸ್ ಮಾಡಿದರೂ ಕೂಡ ಸಂವಿಧಾನ ಪೀಠಿಕೆ ಅದರಲ್ಲಿ ಪ್ರಿಂಟ್ ಆಗಿದೆ. ಮಹಾತ್ಮ ಗಾಂಧಿಯವರ ಪೀಠಿಕೆ ಏನು ಪಾತಕಗಳು ಅಂತ ಹೇಳಿ ಏಳು ಪಾತಕಗಳು ಅಂತ ಹೇಳಿದೆ, ಅದು ಪ್ರಿಂಟ್ ಆಗಿದೆ. ಗಾಂಧಿ ಭಾರತ ಅಂತ ಹೇಳಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನೋಡಿ.
ನನ್ನ ಟೆಕ್ಸ್ಟ್ ಬುಕ್ಕಲ್ಲಿ ಮೇಲ್ಗಡೆಗೆ ಲೋಗೋ. ಯಾಕೆಂದರೆ ನಮ್ಮ ಡ್ಯೂಟಿನ ನನ್ನ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಒಳ್ಳೆಯದು ಮಾಡೋದು. ಸುಮಾರು ಹತ್ತೂವರೆ ಕೋಟಿ ಟೆಕ್ಸ್ಟ್ ಬುಕ್ಕಲ್ಲಿ ಇದು ಪ್ರಿಂಟ್ ಆಗಿದೆ. ಎಲ್ಲರ ಮನೇಲೂ ಕೂಡ ಮಕ್ಕಳಿಗೆ ಭಾವನೆ ಬರಬೇಕು, ಮಹಾತ್ಮ ಗಾಂಧಿ ಯಾರು, ಸಂವಿಧಾನ ಅಂದರೆ ಏನು, ಬರೀ ಓದೋದಲ್ಲದೆ ಅದನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆನೂ ಕೂಡ ಈಗ ನೆಕ್ಸ್ಟ್ ಅದನ್ನ ಅರ್ಥ ಮಾಡ್ಕೋಬೇಕು. ಪೀಠಿಗೆ ಓದೋದಾಯ್ತು, ಬಯಟಾಯಿತು, ಅದರೊಳಗೆ ಏನು ಬರೆದಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದನ್ನು ಕೂಡ ನಾವು ಈ ಸತಿ ತರ್ತಕ್ಕಂಥದ್ದು ನಾವು ಮಾಡ್ತಾಯಿದ್ದೀವಿ. ಇದು ಈ ಸೆನ್ಸಸ್ ಬಗ್ಗೆ ಇದೆಲ್ಲದೂ ಕೂಡ ಸಾರ್ವಜನಿಕರು ಕೂಡ ಬಂದಾಗ ದಯವಿಟ್ಟು ಇದಕ್ಕೆ ಸಹಕಾರ ಕೊಡಿ. ಕರೆಕ್ಟಾಗಿ ನೀವು ಮಾಹಿತಿ ಕೊಟ್ಟರೆ ಅದು ನಿಮ್ಮ ಒಳ್ಳೆಯದಕ್ಕೇ ನಾವು ಮಾಡ್ತಾ ಇರೋದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ರಾಘವೇಂದ್ರ ಅವರು ಏನು ಫುಲ್ಲು ದಂಧೆ ನಡೀತಾ ಇದೆ ಅಂಥೇಳಿ, ಟ್ರಾನ್ಸ್ಫರ್ಸು ನಮ್ಮ ಜಿಲ್ಲೆನೂ ಸೇರಿಸಿ ಇಡೀ ರಾಜ್ಯದಲ್ಲಿ ಅಂಥೇಳಿ ನಮ್ಮ ಜಿಲ್ಲೆನ ಉಲ್ಲೆ ಉಲ್ಲೇಖ ಮಾಡಿದ್ದಾರೆ. ಮೋಸ್ಟ್ಲಿ ಇವರು ಅಪ್ಪರು ಮುಖ್ಯಮಂತ್ರಿಗಳಿದ್ದಾಗ ಅಣ್ಣ ತಮ್ಮ ಇದೇ ಕೆಲಸ ಮಾಡಿದ್ರು ಇರಬೇಕು. ಆ ಚಾಳಿನೇ ನಮಗೂ ಇದೆ ಅಂತಕ್ಕಂಥದ್ದು ಭಾವನೆ ಏನಾದ್ರು ಅವ್ರು ಹೇಳೋದಾದರೆ, ಸುಮ್ಮ ಸುಮ್ಮನೆ ಭಾಷಣ ಮಾಡೋದಾದರೆ, ಅದಕ್ಕೆ ಯಾವುದೇ ಥರದ ಒಂದು ಪ್ರೂಫ್ ಇಲ್ಲದೆ, ಯಾವುದೇ ಥರದ ವಿಚಾರಗಳಿಲ್ಲದೆ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಒಂದು ಸರ್ಕಾರದ ಮೇಲೆ ಅಂತ ಹೇಳಿದರೆ, ಮನೆ ರಾಘವೇಂದ್ರ ನಿಮ್ಮ ಅಪ್ಪವ್ರು ಯಾಕೆ ಜೈಲಿಗೆ ಹೋದರು ಅಂತ ಹೇಳಿ ನೀವು ಹೇಳಬೇಕಾಗತ್ತೆ. ಯಾಕೆಂದ್ರೆ ನಾನು ಒಬ್ಬ ಉಸ್ತುವಾರಿ ಸಚಿವ, ಇಲ್ಲಿ ನನ್ನ ಜವಾಬ್ದಾರಿ ಇರ್ತದೆ. ನಾವು ಏನೇ ತೀರ್ಮಾನಗಳನ್ನು ತಗೊಂಡ್ರೂ ಕೂಡ ಇಲ್ಲಿಯ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ಸರ್ಕಾರ. ಸರ್ಕಾರ ನಿಮ್ದಲ್ಲ ರಾಘವೇಂದ್ರ, ನೀವು ವಿರೋಧ ಪಕ್ಷದಲ್ಲಿದ್ದೀರಿ. ನೀವು ಕುತ್ಕೊಂಡು ಜೋಗಕ್ಕೆ ಹೋದಾಗ ಟೀಕಾ ಟಿಪ್ಪಣಿ ಮಾಡೋದು ಕೂಲಿಂಗ್ ಗ್ಲಾಸು ಅಂತ, ಜೋಗಕ್ಕೆ ನೀವು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ, ಮಧು ಬಂಗಾರಪ್ಪನು ನಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ. ಇದು ಕುತ್ಕೊಂಡು ಯಾವನೂ ಟೀಕಾ ಟಿಪ್ಪಣಿ ಮಾಡ್ತಕ್ಕಂಥದ್ದಲ್ಲ. ಬಂಗಾರಪ್ಪ ಕನಸು ಕಟ್ಟಿದ್ರು, ಇವ್ರ ಹಣ ಇವ್ರ ಮನೆಯಿಂದ ತಂದಿಲ್ಲ. ಈಗ ಸಿಗಂದೂರ್ದು ಬ್ರಿಡ್ಜ್ ಹಬ್ಬ ಎಷ್ಟು ವರ್ಷದಿಂದ ಈಗ ಫಿನಿಶ್ ಆದ ತಕ್ಷಣ ಇಲ್ಲ ನಾನು ಮಾಡಿಸಿದ್ದು ನಾನು ಮಾಡಿಸಿದ್ದು, ಯಾಕೆ ನೀನೇ ಮಾಡಿಸಿರೋದು ಆಯಿತು, ನೀವೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ದುಡ್ಡು ಕೊಟ್ರಿ, ನಮ್ಮ ಲೆಕ್ಕ ಕೊಟ್ಟಿದ್ದೀರಾ, ಕೇಳಿದ್ದೀರಾ ನೀವು ಯಾರಾದರೂ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಹೋಗಿದೆ ರಾಜ್ಯ ಸರ್ಕಾರದ ಬೊಕ್ಕಸದ ಮೂಲಕ ನಿಮ್ಮ ಕೇಂದ್ರ ಸರ್ಕಾರಕ್ಕೆ, ಎಷ್ಟು ನೀವು ಕೇಳಬೇಕಾಗಿತ್ತು ಅನ್ನೋ ಯೋಗ್ಯತೆ ಇದೆಯಾ ನಿಮಗೆ? ಖುದ್ದು ದಂಧೆ ಮಾಡ್ತಾರೆ, ಇದನ್ನು ಏನು ಟ್ರಾನ್ಸ್ಫರ್ ದಂಧೆ, ಅವೆಲ್ಲ ನಿಮಗೆ ಕೆಟ್ಟ ಚಾಳಿ ಇರ್ಬೋದು, ನೀವೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮ್ಮನ್ನು ಹೀನಾಯವಾಗಿ ಇವತ್ತು ಜನರು ಇವತ್ತು ರಾಜ್ಯ ಮಟ್ಟದಲ್ಲಿ ಸೋಲಿಸಿದ್ದಾರೆ. ಸುಮ್ಮನೆ ಕೂತ್ಕೊಂಡು ಒಂದು ಸರ್ಕಾರದ ಸ್ವೇಚ್ಛಾಚಾರಕ್ಕೆ ಬಂದು ಭಾಷಣ ಮಾಡೋದಿದೆಯಲ್ಲ ರಾಘವೇಂದ್ರ ಅವರನ್ನು ನಿಲ್ಲಿಸಬೇಕಾಗ್ತದೆ. ಅದನ್ನು ಮತ್ತೆ ನಾವು ಇನ್ನೂ ಕೆದಕಬೇಕಾಗತ್ತೆ. ಯಾರ್ಯಾರು ಜೈಲಿಗೆ ಹೋದರು, ಯಾಕೆ ಹೋದರು, ಏನೇನು ಕೇಸ್ಗಳಿದ್ದಾವೆ ನಿಮ್ಮ ಮೇಲೆ, ನೀವು ಎಲ್ಲಿಂದ ಎಲ್ಲಿಗೆ ಬಂದ್ರಿ, ಮುನ್ಸಿಪಾಲ್ಟಿಯಿಂದ ಎಲ್ಲಿಗೆ ಬಂದ್ರಿ, ಅದನ್ನೆಲ್ಲದನ್ನೂ ವಿಚಾರ ಹುಷಾರಾಗಿರ್ಬೇಕು. ನನ್ನ ಒಂದು ಉಸ್ತುವಾರಿ ಸಚಿವನಾಗಿ ಯಾವುದೇ ಥರದ ನೀವು ಮಾತಾಡಬೇಕಾದ್ರೆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡಬೇಕು. ಈಗಲೂ ಕೂಡ ಆಫೀಸರ್ಸಿಗೆ ಕೇಳಿದ್ದಾರೆ ಅವರು ವಿಚಾರಗಳನ್ನು, ಅವ್ರನ್ನೆಲ್ಲ ಪಟ್ಟಿಂಗರನ್ನೆಲ್ಲ ನನ್ನ ಹತ್ರ ಕಳಿಸ್ತಾರೆ, ಹೋಗಿ ಹೇಳ್ರಿ ಹಿಂಗೆ ಹಿಂಗೆ ಕೆಲಸ ಮಾಡಿಸ್ರಿ ಅಂಥೇಳಿ. ಅದನ್ನೆಲ್ಲ ನಾನು ಬಿಚ್ಚಿಡ್ಬೇಕಾಗತ್ತೆ. ನಾನು ಒಂದೇ ಸಾರ್ವಜನಿಕರಿಗೆ ನಮ್ಮ ಜಿಲ್ಲೆಗೆ ನಾಳದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವನಾಗಿ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನನ್ನ ಕರ್ತವ್ಯ ಏನಿದೆ ನನ್ನ ಜಿಲ್ಲೆಯಲ್ಲಿ ಅದನ್ನು ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ಏನು ಬೇಕಾದ್ರೂ ತೀರ್ಮಾನ ತಗೊಳ್ತೀನಿ. ಸಾರ್ವಜನಿಕರ ಸಹಕಾರಕ್ಕೆ ಮಾತ್ರ, ಯಾವುದೇ ಪಕ್ಷದ ವಿರುದ್ಧ ಆಗಲಿ ಪರವಾಗಲಿ ಯಾವತ್ತೂ ಕೂಡ ನಾವು ಮಾಡಿದವಲ್ಲ. ರಿಸಲ್ಟ್ಸ್ ಕೊಟ್ಟಿದ್ದೀವಿ ನಾವು ನಮ್ಮ ನಮ್ಮ ಇಲಾಖೆಯಲ್ಲಿ. ಶರಾವತಿ ಸಂತ್ರಸ್ತರದ್ದು ಮಧ್ಯಾಹ್ನ ಒಂದು ಎರಡು ಮೂರು ಸತಿ ಹೇಳಿದ್ದಾರೆ ಅವರು. ಒಂದು ದಿವಸ ಹತ್ತು ಹನ್ನೆರಡು ವರ್ಷನ ಹದಿಮೂರು ಇವರಿಂದನೇ ಎಲ್ಲ ಹಾಳು ಮಾಡಿ, ಇವ್ರು ಇವರು ಯಡಿಯೂರಪ್ಪವರು ಅಧಿಕಾರದಲ್ಲಿದ್ದಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ ಅನಿಸುತ್ತೆ, ಅದು ಯಾವುದೋ ಒಂದು ಕಾನೂನು ತಂದು ಇವತ್ತೆಲ್ಲ ಓಡಾಡ್ತಾ ಇರೋದು ಅದಕ್ಕೆ. ಪಾಪ ಕಾಗೋಡು ತಿಮ್ಮಪ್ಪವ್ರು ಕೊಟ್ಟಿರೋದನ್ನ ಬೊಮ್ಮಾಯಿಯವರು ಬಂದು ಹಾಳು ಮಾಡಿದ್ರು, ಅದನ್ನ ಬೊಮ್ಮಾಯಿಯವರು ಹಾಳು ಮಾಡಿದರು. ಅದನ್ನು ಇವಾಗ ನಾನು ಕೂತ್ಕೊಂಡು ಅದನ್ನ ಸರಿ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯವರು ಮೊನ್ನೆನೂ ಕೂಡ ಡಿ ಸಿ ಮತ್ತು ಸಿ ಇ ಅವ್ರ ಮೀಟಿಂಗ್ಸಲ್ಲಿ ಎರಡು ದಿವಸ ನಡೀತು, ತಮಗೆಲ್ಲ ಗೊತ್ತಿದೆ.